U plus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಮಂಗಳೂರಿನಲ್ಲಿ ಏಕಾಏಕಿ ಬಸ್ ನಿಲ್ದಾಣವನ್ನ ತೆರವುಗೊಳಿಸಲಾಗಿರುವಂಥದ್ದು. ಅಧಿಕಾರಿಗಳ ಈ ಕ್ರಮವನ್ನ ಖಂಡಿಸಿ abvp ಪ್ರತಿಭಟನೆ ಮಾಡಿದೆ. hampankatte ಬಸ್ ಸ್ಟ್ಯಾಂಡ್ ಅನ್ನ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಬಸ್ ನಿಲ್ದಾಣದ ತೆರವಿನಿಂದ ವಿದ್ಯಾರ್ಥಿ ಸಮುದಾಯಕ್ಕೆ ಸಮಸ್ಯೆ ಆಗಿದೆ. ಜಿಲ್ಲಾಧಿಕಾರಿ, ಪಾಲಿಕೆ ಆಯುಕ್ತರಿಗೆ ಏನು ಬಸ್ನ ತೆರಬೇಡಿ ಅಂತ ವಿದ್ಯಾರ್ಥಿಗಳು ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು don't care ಅಂತ ವರ್ತನೆಯನ್ನ ತೋರ್ತಾ ಇದ್ದಾರೆ. ಮಂಗಳೂರಿನ ಕ್ಲಾಕ್ ಟವರ್ ಬಳಿ abvp ಈ ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ಇನ್ನು ತೆರವುಗೊಳಿಸಿದ ತಂಗುದಾಣವನ್ನ ಮತ್ತೆ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ವಿದ್ಯಾರ್ಥಿಗಳು ಒತ್ತಾಯವನ್ನ ಮಾಡಿರುವಂತದ್ದು. ಜೊತೆಗೆ ಜಿಲ್ಲಾಧಿಕಾರಿಗಳು, ಪಾಲಿಕೆ ಆಯುಕ್ತರು ಸ್ಥಳಕ್ಕೆ ಬರುವಂತೆ ಪಟ್ಟನ್ನ ಹಿಡಿದಿದ್ದಾರೆ ವಿದ್ಯಾರ್ಥಿಗಳು. ಅಧಿಕಾರಿಗಳು ಸ್ಥಳಕ್ಕೆ ಬಾರದೇ ಇದ್ದುದಕ್ಕೆ ವಿದ್ಯಾರ್ಥಿಗಳು ಸಿಟ್ಟಿಗೆದ್ದಿದ್ದಾರೆ. ಏಕಾಏಕಿ ರಸ್ತೆಗೆ ನುಗ್ಗಿ ವಾಹನ ಸಂಚಾರಕ್ಕೆ ಅಡ್ಡಿಯನ್ನು ಕೂಡ ಮಾಡಿದ್ದಾರೆ. ಈ ಸಂದರ್ಭ ರಸ್ತೆಗೆ ಇಳಿದಂತಹ ವಿದ್ಯಾರ್ಥಿಗಳ ಮೇಲೆ ಪೊಲೀಸರಿಂದ ಲಘು ಲಾಠಿ ಚಾರ್ಜ್ ಹಾಕಿದೆ. ಸ್ಥಳಕ್ಕೆ ಅಧಿಕಾರಿಗಳು ಬರುವಂತೆ abvp ಕಾರ್ಯಕರ್ತರು ಆಗ್ರಹವನ್ನ ಮಾಡಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಆಗ್ರಹಕ್ಕೆ ತಹಶೀಲ್ದಾರ್ ಅವರು ಮಣಿದಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿ ಅದನ್ನ ಬಗೆಹರಿಸುವಂತಹ ಭರವಸೆಯನ್ನ ತಹಶೀಲ್ದಾರ್ ಅವರು ನೀಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ.
ಎಸ್, ನೀವು ಈ ಒಂದು ದೃಶ್ಯವನ್ನು ಗಮನಿಸ್ತಾ ಇರುವಂಥದ್ದು ಮಂಗಳೂರಿನ hampankatte ಯಲ್ಲಿ ಏನು ಬಸ್ ಸ್ಟ್ಯಾಂಡನ್ನು ತೆರವುಗೊಳಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಗಳು ಇಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅಂದರೆ ನಮಗೆ ಬಸ್ ಸ್ಟ್ಯಾಂಡನ್ನು ಮರು ನಿರ್ಮಾಣ ಮಾಡಬೇಕು, ತುಂಬ ಸಮಸ್ಯೆ ಉಂಟಾಗುತ್ತೆ ಅನ್ನುವಂಥ ಮಾತನ್ನು abvp ವಿದ್ಯಾರ್ಥಿಗಳು ಹೇಳ್ತಾ ಇರುವಂಥದ್ದು. ಜೊತೆಗೇನು ಅಂತ ಹೇಳಿದರೆ, ಈ ಒಂದು ಪ್ರತಿಭಟನೆ ನಡೆದಿರುವಂಥದ್ದು ಮಂಗಳೂರಿನ ಕ್ಲಾಕ್ ಟವರ್ ಬಳಿ ಪ್ರತಿಭಟನೆ ನಡೆದಿದೆ. ಅಂದರೆ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತಹ hampankatte ಯ ಬಸ್ ತಂಗುದಾಣ ಏನಿದೆ ಅದನ್ನು ಏಕಾಏಕಿ ತೆರವುಗೊಳಿಸಿದ್ದಕ್ಕೆ ವಿದ್ಯಾರ್ಥಿ ಸಮುದಾಯ ಈಗ ರೊಚ್ಚಿಗೆದ್ದಿದೆ, ಹೋರಾಟವನ್ನು ಮಾಡ್ತಾ ಇದೆ. ಮರು ನಿರ್ಮಾಣವನ್ನು ಮಾಡಬೇಕು ಈ ಬಸ್ ಸ್ಟ್ಯಾಂಡನ್ನು, ನಮಗೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ಕೊಂಡು. ಜೊತೆಗೆ ಈಗ ಏನು ಸಮಸ್ಯೆ ಆಗಿದೆ, ಬಸ್ ಸ್ಟ್ಯಾಂಡ್ ತೆರವುಗೊಳಿಸುವುದರಿಂದ ಏನು ಸಮಸ್ಯೆ ಆಗಿದೆ, ಈ ಒಂದು ವಿಚಾರದ ಬಗ್ಗೆ ಜಿಲ್ಲಾಧಿಕಾರಿ, ನಗರ ಪಾಲಿಕೆ ಆಯುಕ್ತರಿಗೆ ಮನವಿಯನ್ನು ಕೂಡ ಏನು ನೀಡಿದ್ರು. ಆದರೂ ಕೂಡ ಅವರು ಅದಕ್ಕೆ ಆ ವಿಚಾರದ ಬಗ್ಗೆ ಗಮನವನ್ನು ಹರಿಸಲಿಲ್ಲ ಅನ್ನುವ ಕಾರಣಕ್ಕೆ ಈಗ ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಅಂದ್ರೆ ತೆರವುಗೊಳಿಸ್ತಾ ಇದ್ದಾರೆ ಏನು, ಆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ ಒಂದು ಸುದ್ದಿಯನ್ನ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ರು. ಹೀಗೆ ಮಾಡಬೇಡಿ, ನೀವು ತೆರವುಗೊಳಿಸಬೇಡಿ, ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗುತ್ತೆ ಇತ್ಯಾದಿ ವಿಚಾರಗಳನ್ನ ಹೇಳಿದ್ರು ಕೂಡ ಅಲ್ಲಿ ಅಧಿಕಾರಿಗಳು ಗಮನವನ್ನ ಕೊಡ್ಲಿಲ್ಲ ಅನ್ನುವಂಥದ್ದು. ಬಳಿಕ ನಗರದ ಕ್ಲಾಕ್ ಟವರ್ ಬಳಿ ಈ ಒಂದು ಪ್ರತಿಭಟನೆ ನಡೆದಿದೆ. ನೋಡ್ತಿರ್ಬೋದು ದೃಶ್ಯದಲ್ಲಿ ಯಾವ ರೀತಿ ಪೊಲೀಸರು ವಿದ್ಯಾರ್ಥಿಗಳನ್ನ ಚದುರಿಸುವುದಕ್ಕೆ ಲಘು ಲಾಠಿ ಪ್ರಹಾರವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಜೊತೆಗೆ ಈ ವಿದ್ಯಾರ್ಥಿಗಳ ಬೇಡಿಕೆ ಏನು ಅಂತ ಹೇಳಿದ್ರೆ, ಏನು hampankatte ಯಲ್ಲಿ ಬಸ್ ಸ್ಟ್ಯಾಂಡ್ ಅನ್ನ ತೆರವುಗೊಳಿಸಿದ್ದಾರೆ, ಅದನ್ನ ಮತ್ತೆ ನಿರ್ಮಾಣ ಮಾಡಿಕೊಡ್ಬೇಕು. ನೀವೇನು ತೆರವುಗೊಳಿಸಿದ್ರಿ ಅಲ್ವಾ, ಅದನ್ನ ನಮ್ಗೆ ನಿರ್ಮಾಣ ಮಾಡಿಕೊಡಿ, ಮತ್ತೆ ನಮ್ಗೆ ಸಮಸ್ಯೆ ಆಗುತ್ತಿಲ್ಲ ಅಂತ ಹೇಳಿದ್ರೆ. ಹೀಗಾಗಿ ನಿರ್ಮಾಣವನ್ನ ಮಾಡಿಕೊಡಿ, ನಾವು ನಮ್ಮ ಪ್ರತಿಭಟನೆಯನ್ನ ಇಲ್ಲಿಗೆ ಕೈ ಬಿಡ್ತೇವೆ. ಯಾಕಂತ ಹೇಳಿದ್ರೆ ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಅವರು ಗಮನ ಹರಿಸಲಿಲ್ಲ ಅನ್ನುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳು ಈ ಒಂದು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಅರ್ಧ ಗಂಟೆ ಸ್ಥಳಕ್ಕೆ ಕಳೆದರೂ ಕೂಡ ಅಧಿಕಾರಿಗಳು ಬರದೇ ಇದ್ದುದಕ್ಕೆ ಪ್ರತಿಭಟನಾಕಾರರು ರಸ್ತೆ ಸಂಚಾರಕ್ಕೆ ಕೂಡ ಒಂದು ತೊಂದರೆಯನ್ನ ಉಂಟು ಮಾಡಿರುವಂಥದ್ದನ್ನು ನೀವು ಗಮನಿಸಬಹುದು. ಅದಕ್ಕೆ ಲಘು ಲಾಠಿ ಪ್ರಹಾರವನ್ನ ನಡೆಸಲಾಗಿರುವಂಥದ್ದು.
ಎಸ್, ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಶರಣ್ ಅವರು. ಶರಣ್, ನಮಸ್ತೆ.
ನಮಸ್ತೆ ಅಂಜನಾ.
hampankatte ಯ ಬಸ್ ಸ್ಟ್ಯಾಂಡ್ ಅನ್ನ ಏಕಾಏಕಿ ತೆರವುಗೊಳಿಸೋದಕ್ಕೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಏನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇದೆ ಶರಣ್?
ಅಂಜನಾ, ಏನು ಮಂಗಳೂರು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತ ನಗರ.
ಹೌದು.
ಆದ್ದರಿಂದ ಇಲ್ಲಿ ಟ್ರಾಫಿಕ್ ನ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ.
ಹ್ಮ್
ಹೀಗಾಗಿ ಇದಕ್ಕೆ ಒಂದು ಅಂತ್ಯ ಕಾಣುವ ಹಿನ್ನೆಲೆಯಲ್ಲಿ ಏನು ಉಸ್ತುವಾರಿ ಸಚಿವರಿದ್ದಾರೆ, ಇವರ ಸೂಚನೆ ಮೇರೆಗೆ ಏನು ಸರ್ವಿಸ್ ಬಸ್ ಸ್ಟ್ಯಾಂಡ್ ಇದೆ, ಇಲ್ಲ ಪ್ರಾಯೋಗಿಕವಾಗಿ ಈಗ ಡಿವೈಡರ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಪ್ರಾಯೋಗಿಕ ಯಶಸ್ವಿ ಆದ ನಂತರ ಪರ್ಮನೆಂಟ್ ಆಗಿ ಮಾಡುವಂತದ್ದು. ಈ ಪ್ರಾಯೋಗಿಕ ಮಾಡುವಂತದ್ದು ಏನಿದೆ, ಇಲ್ಲಿ ಲೇಡಿ ಕೋಶನ್ ಆಸ್ಪತ್ರೆ ಆಗ್ಲಿ, ಒಂದು ಬಸ್ ಸ್ಟ್ಯಾಂಡ್ ಆಗ್ಲಿ, ಆಮೇಲೆ ತದನಂತರ ಒಂದು ಎದುರುಗಡೆ ಒಂದು ಬಸ್ ಸ್ಟ್ಯಾಂಡ್, ಆಮೇಲೆ ಏನು ವಿಶ್ವವಿದ್ಯಾಲಯ ಕಾಲೇಜ್ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆಮೇಲೆ ಕೆಲವು ಈ 4 ಬಸ್ ಸ್ಟ್ಯಾಂಡ್ ಅನ್ನು ಹೊರತುಪಡಿಸಿ ಇಲ್ಲಿ ಯಾವುದೇ ವಾಹನಗಳಿಗೆ ಬಸ್ ಸ್ಟ್ಯಾಂಡ್ ಅವಕಾಶ ಹತ್ಲಿಕ್ಕೆ ಅವಕಾಶ ಇಲ್ಲ.
ಹ್ಮ್ ಹ್ಮ್
ಏನಿದ್ರು ಕೂಡ ಸರ್ವಿಸ್ ಮತ್ತು ಸರ್ವಿಸ್ ಬಸ್ ಸ್ಟ್ಯಾಂಡ್ ಮತ್ತು ಸಿಟಿ ಬಸ್ ಸ್ಟ್ಯಾಂಡ್ ಇಲ್ಲಿಗೆ ಬಂದು ಹತ್ಬೇಕು ಪ್ರಯಾಣಿಕರು, ವಿದ್ಯಾರ್ಥಿಗಳೆಲ್ಲರೂ.
ಹ್ಮ್ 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 ಹ್ಮ್
ಆಮೇಲೆ ಇದನ್ನು ಬಿಟ್ರೆ hampankatte ಸಿಗ್ನಲ್ ಹತ್ರನೇ ಹತ್ಬೇಕು ಎಂಬುದಾಗಿ ಏನು ಈ ಪ್ರಾಯೋಗಿಕವಾಗಿ ಟ್ರಾಫಿಕ್ ಐಲ್ಯಾಂಡ್ ಏನು ಮಾಡಿದ್ದಾರೆ.
ಹಾ ಓಕೆ.
ಈ ಹಿನ್ನೆಲೆಯಲ್ಲಿ ರಿಕ್ಷಾ ಚಾಲಕರಾಗಲಿ, ಬಸ್ನ ಪ್ರಯಾಣಿಕರಾಗ್ಲಿ ಮತ್ತು ಶಾಸಕ Vedavyas kamath ಕೂಡ ಅಸಮಾಧಾನ ವ್ಯಕ್ತಪಡಿಸಿ ಗಲಾಟೆ ಕೂಡ ಮಾಡಿದಂತ ಪ್ರಸಂಗ ಕೂಡ ಈ ಕಳೆದ 2 ವಾರ ನಡೆದುಕೊಂಡು ಬರ್ತಾ ಇದೆ ಅಂಜನ್.
ಹಾ ಹ್ಮ್ ಹ್ಮ್ ಓಕೆ ಶರಣ್, ಏನು ಅಂತ ಹೇಳಿದ್ರೆ ಇವಾಗ ನಾವು ಯಾವುದೇ ಬದಲಾವಣೆ ಮಾಡಬೇಕು, ಒಂದು ಕಾರ್ಯವನ್ನ ಕೈಗೊಳ್ಬೇಕು ಅಂತ ಹೇಳಿದ್ರು ಕೂಡ ಒಂದು ಚರ್ಚಿಸಿ ತೀರ್ಮಾನವನ್ನ ಕೈಗೊಳ್ಬೇಕಾಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಜೊತೆಗೆ ಶಾಸಕರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಏಕಾಏಕಿ ತೆರವುಗೊಳಿಸುವಂತಹ ಅಗತ್ಯತೆ ಇತ್ತ, ಏನಿತ್ತು ಇಲ್ಲಿ?
ಕಾಮತ್ ಕೂಡ ಮೊನ್ನೆ ಮಾಧ್ಯಮಕ್ಕೆ ಮಾಹಿತಿ ಕೊಟ್ಟಿದ್ದಾರೆ.
ಹ್ಮ್
ಏನಂತ ಹೇಳಿದ್ರೆ, ಇವರ ಏಕಾಏಕಿ ಯಾರಿಗೂ ಹೇಳಿಕೆ ನೀಡದಲ್ಲೇ ಉಸ್ತುವಾರಿ ಸಚಿವರು ಹೇಳಿಕೆ ಹೇಳಿದ ಹಿನ್ನೆಲೆಯಲ್ಲಿ ಇವರು ಮಾಡಿದ್ದಾರೆ.
ಹ್ಮ್ ಹ್ಮ್
ಉಸ್ತುವಾರಿ ಸಚಿವರಿಗೆ ಇಲ್ಲಿಯ ಬಗ್ಗೆ ಏನು ಗೊತ್ತಿದೆ ಅವರಿಗೆ?
ಹ್ಮ್ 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 ಹ್ಮ್
ಏನು ಗೊತ್ತಿಲ್ಲ. ಹೀಗಾಗಿ ಈ ರೀತಿ ಮಾಡಬಾರ್ದು, ತುಂಬಾ ಸಮಸ್ಯೆಗಳಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರ ಹೇಳಿಕೆ. ಸೊ ಈ ವಿದ್ಯಾರ್ಥಿಗಳಿದೆ, ಇವರಿಗೂ ಕೂಡ ಬಂದು ಹತ್ತಿ ಇಳಿಕೆ ಹೋಗ್ಲಿಕ್ಕೆ ತುಂಬಾ ಹೊತ್ತಾಗ್ತದೆ ಕಾಲೇಜಿಗೆ ಹೋಗ್ಲಿಕ್ಕೆ ಎಂಬ ಹಿನ್ನೆಲೆಯಲ್ಲಿ ಇವರು ಮನವಿಯನ್ನು ನೀಡಲಾಗಿದೆ.
ಹ್ಮ್ ಹ್ಮ್
ಇನ್ನು ಯಾವುದೇ ರೀತಿಯ ಸ್ಪಂದನ ಸಿಕ್ಕಿದ ಹಿನ್ನೆಲೆಯಲ್ಲಿ abvp ಕಾರ್ಯಕರ್ತರು ಇದ್ದಾರೆ.
ಓಕೆ. ಹ್ಮ್
ನಿನ್ನೆ ಕ್ಲಾಕ್ ಟವರ್ ಬಳಿ ಪ್ರತಿಭಟನೆ ನಡೆದರು. ನಡೆದಲ್ಲಿ ಯಾರು ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಬರ್ಬೇಕು, ಬರದಿದ್ರೆ ನಾವು ಪ್ರತಿಭಟನೆ ಬಿಡುದಿಲ್ಲ ಅಂತೇಳಿ.
ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಅರ್ಧ ಗಂಟೆಗಳು ಹೆಚ್ಚು ಕಾರಣ ಯಾವುದೇ ಅಧಿಕಾರಿಗಳು ಬರದ ಹಿನ್ನೆಲೆಯಲ್ಲಿ ಇವರು ಏಕಾಏಕಿಯಾಗಿ ರೋಡ್ ಅನ್ನು ಬ್ಲಾಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ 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 ಓಕೆ.
ಹಾಗೆ ರೋಡ್ ಅನ್ನು ಬ್ಲಾಕ್ ಮಾಡ್ಲಿಕ್ಕೆ ಪರ್ಮಿಷನ್ ಇರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಪೊಲೀಸರು ಅವರನ್ನು ತೆರವುಗೊಳಿಸಿ ಎಷ್ಟೇ ಪ್ರಯತ್ನ ಮಾಡಿದ್ರು ಪಟ್ಟು ಬಿಡದ ಹಿನ್ನೆಲೆಯಲ್ಲಿ ಲಘು ಲಾಠಿ ಪ್ರಹಾರ ಮಾಡಿದ ಎಂಬುದಾಗಿ, ಹೌದೌದು, ಲಾಠಿ ಚಾರ್ಜ್ ಮಾಡಿದ ಎಂಬುದಾಗಿ ಆ ವಿಜುವಲ್ಸ್ ಅಲ್ಲಿ ಸ್ಪಷ್ಟವಾಗಿ ಕಾಣಬಹುದು ಅಂಜನ.
ಓಕೆ. ಪ್ರಹಾರ. ಹ್ಮ್ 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 ಓಕೆ ಶರಣ್, ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ತಹಶೀಲ್ದಾರ್ ಅವರು ಇವರ ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ, ಮನವಿನ ಸ್ವೀಕಾರ ಎಂದು ಮನವಿಗೆ ಸ್ಪಂದನೆಯನ್ನ ಕೊಡ್ತಾರೆ ಅನ್ನುವಂತ ಮಾಹಿತಿ ಇದೆ. ಏನು ಈ ಬಗ್ಗೆ ಮಾಹಿತಿ ಇದೆ?
ಮನೆ ಅವ್ರದ್ದು ಕೆಲಸ ಅಂದ್ರೆ ಮನೆ ತಕೊಳ್ಳುದು, ಮನೆ ಕೊಡೋದು, ಮನೆ ಕೊಡೋದು, ಇದನ್ನು ತಕೊಳ್ಳೋದು ಸರ್ಕಾರ ಕೊಡ್ತಾರೆ, DCಗೆ ಅಥವಾ ಸಂಬಂಧಪಟ್ಟ ಯಾರು ಸರ್ಕಾರ ಇದರಿಗೆ ಕೊಡ್ತಾರೆ.
ಅಷ್ಟೇ. ಹ್ಮ್ ಹ್ಮ್ ಹ್ಮ್.
ಈಗ.
ಆಗಿದೆ ಸರಿ ಹೀಗೆ ಅಂತೇಳಿ ಅವರು ಅಲ್ಲಿ ಒಂದು ರೆಫರೆನ್ಸ್ ಒಂದು ಬರೆದು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಷ್ಟ ಲಾಠಿ ಪ್ರಹಾರ ಅಂತ
ಲಘು ಲಾಠಿ ಪ್ರಹಾರ ಆಗಿದೆ ಹೌದು, ಆದರೆ ಸದ್ಯದ ಅಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ? ವಿದ್ಯಾರ್ಥಿಗಳು ಈ ಪ್ರತಿಭಟನೆಯನ್ನ ಮತ್ತಷ್ಟು ತೀವ್ರಗೊಳಿಸುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ, ಹೇಗೆ?
ಇರ್ಬೋದು. ಏನು ಅವ್ರ ಮೇಲೆ ಅಲ್ಲ, abvp ಕಾರ್ಯಕರ್ತರ ಮೇಲೆ ಹಲ್ಲಾಗಿದೆ.
ಹೌದು. ಹ್ಮ್
ಮುಂದೆ ಇದಕ್ಕೆ ಉತ್ತರ ಕೊಡುವಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿಕೊಂಡು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡುವ ಸೂಚನೆ ಕೂಡ ಇರ್ಬೋದು ಅಂಜನ.
ಹ್ಮ್ ಹ್ಮ್ ಎಸ್ ಎಸ್
ಇದರ ಬಗ್ಗೆ ಯಾವುದೇ ಮಾಹಿತಿ ಅವರು ಇನ್ನು ಕೂಡ ಬಿಟ್ಟು ಕೊಟ್ಟಿಲ್ಲ ನಮ್ಗೆ.
ಓಕೆ, ಧನ್ಯವಾದಗಳು ಶರಣ್ ಮಾಹಿತಿಗಾಗಿ.
ಓಕೆ, ಧನ್ಯವಾದ.
ಓಕೆ, ಎಸ್, ಶರಣ್ ಅವರು ನಮಗೆ ಮಾಹಿತಿಯನ್ನು ಕೊಡ್ತಾ ಇದ್ರು ಮಂಗಳೂರಿನಿಂದ, ಯಾವ ರೀತಿ ಪ್ರತಿಭಟನೆ ಅನ್ನೋದು ನಡೆಯಿತು, ವಿದ್ಯಾರ್ಥಿಗಳು ಯಾಕೆ ಪ್ರತಿಭಟನೆಯನ್ನು ನಡೆಸಿದ್ರು ಇತ್ಯಾದಿ ವಿಚಾರಗಳ ಬಗ್ಗೆ ಹೇಳ್ತಾ ಇದ್ರು. ಮಂಗಳೂರಿನ hampankatte ಯಲ್ಲಿರುವಂತಹ ಬಸ್ ಸ್ಟ್ಯಾಂಡ್ ಅನ್ನು ತೆರವುಗೊಳಿಸಿದ್ದಕ್ಕೆ ನಗರದ ಕ್ಲಾಕ್ ಟವರ್ ಬಳಿ ಈ ಒಂದು ಪ್ರತಿಭಟನೆ ನಡೆದಿರುವಂಥದ್ದು. ವಿದ್ಯಾರ್ಥಿಗಳು, ನಗರ ಪಾಲಿಕೆ, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಒಂದು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ನಮಗೆ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಿಕೊಡಿ, ನಮಗೆ ಸಮಸ್ಯೆ ಆಗುತ್ತೆ, ಎಲ್ಲೋ ಹೋಗಿ ಹತ್ತೋದಕ್ಕೆ ನಮ್ಗೆ ಆಗೋದಿಲ್ಲ, ಯಾಕಂತೇಳಿ ನಮ್ಮ ಕಾಲೇಜ್ ಒಂದು ಕಡೆ ಇದೆ, ಬಸ್ ಸ್ಟ್ಯಾಂಡ್ ಇನ್ನೆಲ್ಲೋ ಇದೆ ಅಂತ ಹೇಳಿದ್ರೆ ನಮ್ಗೆ ಸಮಸ್ಯೆ ಆಗುತ್ತೆ. hampankatte ಯಲ್ಲಿ ಬಸ್ ಸ್ಟ್ಯಾಂಡ್ ಅನ್ನ ಏನು ತೆರವುಗೊಳಿಸಿದ್ದೀರಿ ಅಲ್ವಾ, ಮಾಡಿಕೊಡಿ, ನಮ್ಗೆ ಅಗತ್ಯ ಇದೆ, ನಮ್ಗೆ ನಾವು ವಿದ್ಯಾರ್ಥಿಗಳು ಮನೆಗೆ ಹೋಗ್ಬೇಕು, ನಾಳೆ ಬೆಳಿಗ್ಗೆ ಮತ್ತೆ ನಾವು ಕಾಲೇಜಿಗೆ ಬರಬೇಕು, ನೀವು ಹೀಗೆ ಮಾಡಿದ್ರೆ ನಾವು ಏನ್ ಮಾಡಬೇಕು ಅಂತ ಹೇಳ್ಕೊಂಡು ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು. ಈ ಒಂದು ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಂತಹ ಸಂದರ್ಭದಲ್ಲೇ ಪೊಲೀಸರು ವಿದ್ಯಾರ್ಥಿಗಳನ್ನ ಚದುರಿಸೋದಕ್ಕೆ ಲಘು ಲಾಠಿ ಪ್ರಹಾರವನ್ನ ನಡೆಸ್ತಾರೆ. ಜೊತೆಗೆ ಅಂತೂ ಹೇಳಿದ್ರೆ ಜಿಲ್ಲಾಧಿಕಾರಿ ಮತ್ತೆ ಪಾಲಿಕೆ ಆಯುಕ್ತರು ಕೂಡ ಸ್ಥಳಕ್ಕೆ ಬರಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾ ಇರುವುದಂತನ್ನ ನೀವು ಗಮನಿಸ್ತಾ ಇದ್ದೀರಿ. ಪ್ರತಿಭಟನಾಕಾರರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಆಗಿದೆ, ಇನ್ನೂ ಕೂಡ ಅಲ್ಲಿಗೆ ಯಾರು ಕೂಡ ಬರಲಿಲ್ಲ ಅನ್ನುವಂಥದ್ದು ವಿದ್ಯಾರ್ಥಿಗಳನ್ನ ಮತ್ತಷ್ಟು ಪ್ರತಿಭಟನೆ ಮಾಡೋದಕ್ಕೆ ಕಾರಣ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವರು ಬಂದು ಅಲ್ಲಿ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೇವೆ ಅಂತ ಹೇಳಿ ಭರವಸೆಯನ್ನ ಕೊಟ್ರೆ ವಿದ್ಯಾರ್ಥಿಗಳ ಪ್ರತಿಭಟನೆ ಅನ್ನೋದು ಅಲ್ಲಿಗೆ ಕಮ್ಮಿ ಆಗ್ತಾ ಇತ್ತ ಏನು. ಆದ್ರೆ ಅಲ್ಲಿ ಅಧಿಕಾರಿಗಳು ಬರಲಿಲ್ಲ, ಜಿಲ್ಲಾಧಿಕಾರಿಗಳು ಇಲ್ಲ, ಯಾರು ಕೂಡ ಇಲ್ಲ. ಜೊತೆಗೆ ಏನು ಅಲ್ಲಿ ಹೋಗುವಂತಹ ವಾಹನಗಳು ಏನಿದೆ ಆ ವಾಹನಗಳ ಸಂಚಾರಕ್ಕೂ ಕೂಡ ಇಲ್ಲಿ ಅಡ್ಡಿಯನ್ನ ಮಾಡ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಿ ಈ ದೃಶ್ಯದಲ್ಲಿ. ಹಾಗಾಗಿ ಅವರನ್ನ ಚದುರಿಸಬೇಕಲ್ವಾ, ಯಾಕಂತ ಹೇಳಿದ್ರೆ ಇಲ್ಲಿ ಪ್ರತಿಭಟನೆ ಒಂದು ಕಡೆಯಿಂದ ನಡೀತಾ ಇದೆ. ಜೊತೆಗೆ ಏನು ಅಂತ ಹೇಳಿದ್ರೆ ದಿನನಿತ್ಯ ಸಂಚರಿಸುವಂತಹ ರಿಕ್ಷಾ ಚಾಲಕರು, ಬಸ್ಸಿನ ಚಾಲಕರು, ಜೊತೆಗೆ ಇನ್ನಿತರ ಖಾಸಗಿ ವಾಹನಗಳು ಸಂಚಾರವನ್ನ ಮಾಡಬೇಕು ಆ ರಸ್ತೆಯಿಂದಾಗಿ, ಅವರಿಗೆ ಸಮಸ್ಯೆ ಆಗ್ಬಾರ್ದು ಅನ್ನುವಂಥರ ಜೊತೆಗೆ ಇಲ್ಲಿ ವಿದ್ಯಾರ್ಥಿಗಳನ್ನ ಚದುರಿಸುವಂತ ಕೆಲಸಕ್ಕೆ ಲಘು ಲಾಠಿ ಪ್ರಹಾರವನ್ನು ನಡೆಸುವ ಮೂಲಕ ಅಲ್ಲಿ ಸುಗಮ ಸಂಚಾರಕ್ಕೆ ಕೂಡ ಪೊಲೀಸರು ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ ಒಂದು ವ್ಯವಸ್ಥೆಯನ್ನ ನೀವು ಗಮನಿಸಿ. ವಿದ್ಯಾರ್ಥಿಗಳು ಘೋಷಣೆಗಳನ್ನ ಕೂಗ್ತಾ ಇರುವುದು, ನಮಗೆ ರಸ್ತೆಗಳನ್ನ ಮಾಡಿ, ಬಸ್ ಸ್ಟ್ಯಾಂಡ್ ಅನ್ನ ಮಾಡಿಕೊಡಿ, ಸಮಸ್ಯೆ ಆಗುತ್ತೆ ಅಂತ ಹೇಳ್ಕೊಂಡು. ಜೊತೆಗೇನು ಅಂತ ಹೇಳಿದ್ರೆ ಅಲ್ಲಿ ಏನು ಈಗ ತಹಶೀಲ್ದಾರ್ ಸ್ಥಳಕ್ಕೆ ಬಂದು ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಯಾವ ರೀತಿ ಸಮಸ್ಯೆ ಬಗೆಹರಿಯುತ್ತೆ, ಇದಕ್ಕೆ ತಾರ್ಕಿಕ ಅಂತ್ಯ ಯಾವ ರೀತಿ ಸಿಗುತ್ತೆ ಖಂಡಿತ ಗೊತ್ತಿಲ್ಲ. ಆದ್ರೆ ಈ ಸಂದರ್ಭ ಸ್ಥಳದಲ್ಲಿ abvp ಜಿಲ್ಲಾ ಸಂಚಾಲಕ ಸುವೀತ್, ತಾಲೂಕು ಸಂಚಾಲಕ ಶ್ರೇಯಸ್ ಮತ್ತೆ ಕಾರ್ಯಕರ್ತ ಮೋನಿಶ್, ಪ್ರತೀಕ್, ಶಶಾಂಕ್, ನಿಖಿತ್, ಸಾತ್ವಿಕ್ ಸೇರಿದಂತೆ ಹಲವು ಮಂದಿ ಅಲ್ಲಿ ಆ ಒಂದು ಪ್ರತಿಭಟನಾ ಸ್ಥಳದಲ್ಲಿ ಪಾಲ್ಗೊಂಡಿದ್ರು. ನೋಡೋಣ ಯಾವ ರೀತಿಯ ಒಂದು ಹೋರಾಟ ಅನ್ನೋದು ಅಂತಿಮ ರೂಪವನ್ನ ಪಡೆದುಕೊಳ್ಳುತ್ತೆ ಅಂತ ಹೇಳಿಕೊಂಡು ಅಧಿಕಾರಿಗಳು ಸ್ಪಂದನೆಯನ್ನು ಕೊಡ್ತಾರೆ. ಈಗ ತಹಶೀಲ್ದಾರ್ ಬಂದಿದ್ದಾರೆ, ಇನ್ನು ಜಿಲ್ಲಾಧಿಕಾರಿ, ನಗರ ಪಾಲಿಕೆ ಅಧಿಕಾರಿಗಳು ಬಂದು ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಬಗೆಹರಿಸಿ ಅಲ್ಲಿ ಬಸ್ ಸ್ಟ್ಯಾಂಡ್ ಅನ್ನ ಮತ್ತೆ ನಿರ್ಮಾಣ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಓಕೆ, ಈಗ ಮತ್ತೊಬ್ರು abvp ಸಂಚಾಲಕ, ಜಿಲ್ಲಾ ಸಂಚಾಲಕ ಇರುವಂತಹ ಸುವಿತ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸುವಿತ್ ಅವರೇ ನಮಸ್ತೆ.
ನಮಸ್ತೆ.
ಸುವಿತ್ ಅವರೇ, ಈಗ ಪ್ರತಿ ಏನು hampankatte ಯಲ್ಲಿರುವಂತಹ ಬಸ್ ಸ್ಟ್ಯಾಂಡ್ ಅನ್ನ ತೆರವುಗೊಳಿಸಿದ್ದಾರೆ, ಇದಕ್ಕೆ ನೀವು ಪ್ರತಿಭಟನೆಯನ್ನ ನಡೆಸಿದ್ರಿ, ಲಘು ಲಾಠಿ ಪ್ರಹಾರ ಕೂಡ ಆಗಿದೆ. ಬೇರೆ ಯಾವೆಲ್ಲ ಬೇಡಿಕೆಗಳನ್ನು ನೀವು ಇಡ್ತಾ ಇದ್ದೀರಿ ಅಂತ ಹೇಳಿ ಈ ಒಂದು ಪ್ರತಿಭಟನೆ ಮೂಲಕ?
ಇಲ್ಲ, ನಿನ್ನೆ ಒಂದು ಪ್ರತಿಭಟನೆಯನ್ನ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ Mangalore ಮಹಾನಗರದ ವತಿಯಿಂದ ಕರೆ ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಅಲ್ಲಿ hampankatte ಯಲ್ಲಿ ಇರುವಂತಹ ಬಸ್ ಸ್ಟ್ಯಾಂಡ್ ಅನ್ನೇನು ಕಳೆದ 15 ದಿವಸಗಳ ಹಿಂದೆ ತೆರವು ಮಾಡಿದ್ದಾರೆ.
ಹ್ಮ್
ಆ ವಿಚಾರವನ್ನ ಇಟ್ಕೊಂಡು ವಿದ್ಯಾರ್ಥಿ ಪರಿಷತ್ ಈಗಾಗಲೇ ಜಿಲ್ಲಾಧಿಕಾರಿ ಹಾಗೇನೆ ಅಲ್ಲಿನ ಸಿಟಿ ಕಮಿಷನರ್ಗೆ ಮನವಿಯನ್ನ ನೀಡುವಂತ ಕೆಲಸವನ್ನ ಮಾಡಿತ್ತು.
ಹ್ಮ್ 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 ಯಾವಾಗ ಮಾಡಿತ್ತು
ಆದ್ರೆ ಅದಕ್ಕೆ ಮನವಿಯನ್ನ ಒಂದು 10 ದಿವಸ ಆಯ್ತು. ಅದ್ರ ಬೇಕಾದ್ರೆ ನಾನು ಪ್ರೆಸ್ ರಿಲೀಸ್ ಕೂಡ ಇದೆ ನಮ್ ಜೊತೆ, ರಿಸೀವ್ಡ್ ಕಾಪಿ ಅದನ್ನು ನಿಮ್ಗೆ ಸಬ್ಮಿಟ್ ಮಾಡುವಂತ ಕೆಲಸವನ್ನು ಮಾಡ್ತೇನೆ.
ಓಕೆ. ಹ್ಮ್ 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 ಸರಿ.
ಅದನ್ನ ಮನವಿ ನೀಡುವಂತ ಸಂದರ್ಭದಲ್ಲಿ ಅಲ್ಲಿ ಪಾಲಿಕೆ ಆಯುಕ್ತರು ಒಂದು ಮಾತನ್ನು ಹೇಳ್ತಾರೆ, ಅದು ವೈಜ್ಞಾನಿಕವಾಗಿ ಕಟ್ಟಲಾಗಿತ್ತು.
ಹ್ಮ್ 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 ಹ್ಮ್
ಹಾಗೇನೆ ಅಲ್ಲಿ ಬೀದಿ ಬದಿ ವ್ಯಾಪಾರಿಗಳು, ಅಲ್ಲಿ ಹಿಂದಿನ ವ್ಯಾಪಾರಿಗಳು ಯಾರಿದ್ದಾರೆ ಕಟ್ಟಡದಲ್ಲಿ, ಅವರಿಗೆ ತೊಂದರೆ ಆಗ್ತಿತ್ತು ಅಂತ.
ಹ್ಮ್ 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 ಹ್ಮ್
ಹಾಗಾದ್ರೆ ನಮ್ಮ ಪ್ರಶ್ನೆ ಇರುವಂತದ್ದು, ಆ ಬಸ್ ಸ್ಟ್ಯಾಂಡ್ ಆಗಿರುವಂತದ್ದು ಒಂದು 2-3 ವರ್ಷಗಳ ಹಿಂದೆ, ಬೀದಿ ಬದಿ ವ್ಯಾಪಾರಿಗಳು ಒಂದು 10-15 ವರ್ಷದಿಂದ ಅಲ್ಲೇ ಇದ್ದಂತವರು, ಅವ್ರಿಗೆ ಅಬ್ಜೆಕ್ಷನ್ ಅನ್ನ ತರಬಹುದಿತ್ತಲ್ಲ ಆ ಬಸ್ ಸ್ಟ್ಯಾಂಡ್ ಆಗುವ ಹೊತ್ತಿಗೆ.
ಹ್ಮ್ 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 ಹೌದು. ಹ್ಮ್
ಆನಂತರ ಸಿಟಿ ಪಾಲಿಕೆ ಆಯುಕ್ತರು ಹೇಳ್ತಾರೆ ಅದು ಸ್ಮಾರ್ಟ್ ಸಿಟಿ ಅವರು ಮಾಡಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಸಿಟಿ ಕಮಿಷನರ್ಗೆ ವಿಷಯ ತಿಳಿಸದೆ ಸ್ಮಾರ್ಟ್ ಸಿಟಿ ಅವರು ಮಾಡ್ಲಿಕ್ಕೆ ಆಗ್ತದ?
ಹ್ಮ್ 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 ಅಂದ್ರೆ ಹ್ಮ್
ಇಷ್ಟೆಲ್ಲ ಆದ ನಂತರ ಇಷ್ಟೆಲ್ಲ ವಿಷಯಗಳು ನಡೀತಾ ಇತ್ತು.
ಹ್ಮ್
ಈ ವಿಷಯವನ್ನ ಅಲ್ಲಿನ ವಿದ್ಯಾರ್ಥಿ ಸಮುದಾಯಕ್ಕೆ ಅನ್ಯಾಯವಾಗಿದೆ ಅನ್ನುವಂತ, ವಿಶೇಷವಾಗಿ ಅಲ್ಲಿನ ಯೂನಿವರ್ಸಿಟಿ ಕಾಲೇಜ್ ಏನಿದೆ hampankatte, ಅಲ್ಲಿಯ ವಿದ್ಯಾರ್ಥಿಗಳು ಸಮಸ್ಯೆಯನ್ನ ಹೇಳ್ಕೊಂಡು ನಮ್ ಜೊತೆಗೆ ಚರ್ಚಿಸಿದಾಗ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ನಿನ್ನೆ ಪ್ರತಿಭಟನೆಗೆ ಕರೆಯನ್ನ ನೀಡಿತು.
ಹೌದು. ಹ್ಮ್ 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 ಹ್ಮ್
ನಿನ್ನೆ ಪ್ರತಿಭಟನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾವು ಅಲ್ಲಿಗೆ ನಮ್ಮ ಬೇಡಿಕೆ ಇದ್ದದಂತದ್ದು ಪಾಲಿಕೆ ಆಯುಕ್ತರು ಮತ್ತೆ ತಹಸೀಲ್ದಾರ್ ಬರಬೇಕು ಅಂತ ಹೇಳಿ.
ಹ್ಮ್ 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 ಹಾ ಹಾ
ಆ ಸಂದರ್ಭದಲ್ಲಿ ಪಾಲಿಕೆ ಆಯುಕ್ತರು ಹಾಗೂ ತಹಸೀಲ್ದಾರ್ ಪ್ರತಿಭಟನೆ ಸ್ಟಾರ್ಟ್ ಆಗಿ ಒಂದು ಅರ್ಧ ಗಂಟೆ ಆದ್ರೂ ಬಂದಿಲ್ಲ ಅನ್ನುವಂತ ಸಂದರ್ಭದಲ್ಲಿ ಅಲ್ಲಿ ಇದ್ದಂತ ವಿದ್ಯಾರ್ಥಿಗಳು ಸ್ವಲ್ಪ ರೊಚ್ಚಿಗೇಳುವಂತ ಕೆಲಸವನ್ನ ಮಾಡ್ತಾರೆ.
ಓಕೆ.
ಅಲ್ಲಿ ಬ್ಯಾರಿಕೇಡ್ ಅನ್ನ ತಳ್ಳಿ ರಸ್ತೆಗೆ ಹೋಗುವಂತ ಕೆಲಸವನ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಪೊಲೀಸರು ಅವರ ಕರ್ತವ್ಯವನ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಸ್ವಲ್ಪ ಪೊಲೀಸರಿಗೂ ವಿದ್ಯಾರ್ಥಿಗಳು ಜಟಾಪಟಿ ಆಗ್ತದೆ.
ಹ್ಮ್ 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 ಹ್ಮ್
ಆದ್ರೆ ಆನಂತರದ ನಮ್ಮ ಮನವಿಗೆ ಸ್ಪಂದಿಸಿ ಹಾಗೇನೆ ನಮ್ಮ ಹೋರಾಟಕ್ಕೆ ಮಣಿದು ಅಲ್ಲಿಗಿನ ತಹಶೀಲ್ದಾರ್ ಅಲ್ಲಿಗೆ ಭೇಟಿ ನೀಡುವಂತ ಕೆಲಸವನ್ನ ಮಾಡ್ತಾರೆ.
ಹಾ, ಓಕೆ.
ಅವರು ಈಗಾಗಲೇ ಒಂದು ವಾರದೊಳಗಾಗಿ ಅದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಕೊಡುವಂತ ಭರವಸೆಯನ್ನ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್. ಇವಾಗ ನಾವು ಪ್ರತಿಭಟನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಅದಕ್ಕೆ ಒಪ್ಪಿಗೆಯನ್ನ ಪಡಿಬೇಕಾಗತ್ತೆ. ಒಪ್ಪಿಗೆಯನ್ನ ಪಡ್ಕೊಂಡಿದ್ದೀರಾ ಸುವಿತ್ ಅವರೇ?
ಹೌದೌದು, ಒಪ್ಪಿಗೆಯನ್ನ
ಏನ್ ಹೇಗೆ ಮಾಡ್ಬೇಕು ಅಂತ ಹೇಳಿದ್ರೆ ಪ್ರತಿಭಟನೆಯನ್ನ, ಅಂದ್ರೆ ನಿಯಮಗಳು ಯಾವ ರೀತಿ ಇದೆ ಅಂತ ಹೇಳ್ಕೊಂಡು.
ನಿಯಮಗಳು ಅಂದ್ರೆ ಒಪ್ಪಿಗೆಯನ್ನು ಯಾವತ್ತಿದ್ರು ಕ್ಲಾಕ್ ಟವರ್ ನಲ್ಲಿ ಪ್ರತಿಭಟನೆಗಳು ಆಗ್ತಿದ್ದಂತದ್ದು.
ಹ್ಮ್,
ನಿನ್ನೆ ಕೂಡ ಅದೇ ರೀತಿಯಲ್ಲಿ ಕ್ಲಾಕ್ ಟವರ್ ನಲ್ಲಿ ಪ್ರತಿಭಟನೆಗೆ ನಮ್ಮ ಪರ್ಮಿಷನ್ ಇತ್ತು.
ಹೌದು. ಹ್ಮ್
ಅದು ACP office ಇಂದ ಪರ್ಮಿಷನ್ ಇತ್ತು, ಹಾಗೇನೆ ಪಾಂಡೇಶ್ವರ ಸ್ಟೇಷನ್ ಇಂದ ಪರ್ಮಿಷನ್ ಅನ್ನ ತಗೊಂಡ್ಕೊಂಡು ಪ್ರತಿಭಟನೆಯನ್ನ ಇಳಿದದ್ದು.
ಹ್ಮ್. ಓಕೆ ಓಕೆ, ಹಾ.
ಆದ್ರೆ ಆ ಸಂದರ್ಭದಲ್ಲಿ ನಾವುಗಳು ಕಾನೂನಿಗೆ ಬೆಲೆಯನ್ನ ಕೊಟ್ಟು ಕ್ಲಾಕ್ ಟವರ್ ನ ಫುಟ್ಪಾತ್ ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ನಮ್ಮ ಶಾಂತಿಯುತ ಪ್ರತಿಭಟನೆ ಆಗಿತ್ತು.
ಹ್ಮ್ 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 ಹ್ಮ್.
ಆ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ಇದ್ದಂತದ್ದಿಷ್ಟೇ, ತಹಶೀಲ್ದಾರರು ಹಾಗೂ ಪಾಲಿಕೆ ಆಯುಕ್ತರು ಬರ್ಲಿ, ನಮ್ಗೆ ಆಶ್ವಾಸನೆಯನ್ನ.
ಬರ್ಬೇಕು. ಹಾ. ಹ್ಮ್
ಆದ್ರೆ ಯಾವಾಗ ಒಂದು ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಪ್ರತಿಭಟನೆ ನಡೀತಾ ಇದ್ರು ಕೂಡ ಇವರು ಕೇರೆ ಮಾಡ್ಲಿಲ್ವೋ.
ಹ್ಮ್ ಹ್ಮ್.
ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೂ ಆಬ್ವಿಯಸ್ ಆಗಿ ರೊಚ್ಚಿಗೇಳುವಂತ ಪರಿಸ್ಥಿತಿ ನಿರ್ಮಾಣವಾಯಿತು.
ಓಕೆ. ಹ್ಮ್.
ಆ
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.